ಪ್ರೇಯಸಿಯೊಂದಿಗೆ ಲಾಡ್ಜ್ನಲ್ಲಿ ಸಿಕ್ಕಿಬಿದ್ದ ಪತಿರಾಯ ಆ ರೂಮ್ನಿಂದ ಹೊರ ಎಳೆತಂದು ಸಾರ್ವಜನಿಕವಾಗಿ ಪತಿಗೆ ಬಿತ್ತು ಪತ್ನಿಯಿಂದ ಗೂಸ. ಪತಿ ಅವಿನಾಶ್ ಭೋಸ್ಲೆಗೆ ಪತ್ನಿ ಹಾಗೂ ಮಾವನಿಂದ ಧರ್ಮದೇಟು ಬಿದ್ದಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಈ ಘಟನೆ ನಡೆದಿದ್ದು, ಚಿಕ್ಕೋಡಿ ಪಟ್ಟಣದ ಬಸ್ ನಿಲ್ದಾಣದ ಮುಂದಿನ ಲಾಡ್ಜ್ ಎದುರುಗಡೆ ಈ ಘಟನೆ ನಡೆದಿದೆ. ಚಪ್ಪಲಿಯಿಂದ ಪತಿಯನ್ನ ಉಳ್ಳಾಡಿಸಿ ಹೊಡೆದ ಪತ್ನಿ. ಚಿಕ್ಕೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಅವ್ನು ಎಲ್ಲ ತೆಗೀರಿ ಮೇಲೆ ಫೋಟೋ ಹಂದೆಲ್ಲ ತೆಗೆದೋಗಿರಿ. ಆದ್ರೆ ಇಚ್ಚ ಮಗನ ನಿಲ್ಲ ನಿಲ್ಲ, ತಟ್ಟು ಹಿಡಿ, ತಟ್ಟು ತಟ್ಟು ಹುರಿ ಹಾಕ ರಾಜ, ತಟ್ಟು ಹುರಿ ಹಾಕ್ರಿ ಅವ್ನು. ಇಸ್ರಿ ಮಗನ ಹಡ್ಯಾಕ್ ಸುಳ್ಳು ನಿನ್ನ ಅವ್ನು ತಗದಾಗ ಹೊಡಿ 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 ಅವನ ಏನ ಗಂಡ ಕನಸ್ತಾನ ತೋರಿಸಿ ಇವಂಗ. ಏ ಹೊಡಿ ಹಾಕ್ರಿ ಅವ್ನ ಹರಿ ಹರಿ ಇಸ್ರಿ ಮಗನ ಹೊಡಿ. ಏ ನೀ ಮಂದಿ ಹೇಳ ಹೊಡಿ ಇವನು ಸರಿ ಇವನು. ಏ ಬಿಟ್ಟಾಳು ಹೋ ಮಗನ ತೋಟ ಕಾಲಾಗಲಿ ಈಗ ಕಾಲು ಹೋಗಿರ ಅವನು ಮತ್ತೆ ಬರ್ರಿ ಇಸ್ರಿ ಮಗನ. ಏ ನಾಲ್ಕು ಹುಡುಗರು ತಗದು ಸರ ಸರ ಸರ. ಹಾ ಒಯ್ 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 ರೋಡ್ ರೋಡ್ ಮ್ಯಾಗ ಒಯ್ ಇಟ್ಟ. ಏ ರೋಡ್ ಮ್ಯಾಗ ಒಯ್ರಿ ಅವನ. ಇವ ಇವ ಇಲ್ಲ ಮಲ ಹಾದ್ರಿ ಇತ್ತ ಮಗ ಇವ್ನ ಅವನ ತೋರಿ ಏನ್ ಎರಡು ಹುಡುಗರನ್ನ ತಗದ.